ಹಾಯ್ ಗೆಳೆಯರೇ, ಸೀಮಾ ಜೀವನದಲ್ಲಿ ಗೊತ್ತಿದ್ದು ಗೊತ್ತಿಲ್ಲದೆಯೋ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಾನು ಸೀಮಾ, ನನಗೆ ಎರಡನೇ ಬಾರಿ ಮದುವೆ ಭಾಗ್ಯ ಕೂಡಿ ಬಂದಿದ್ದು, ನಾನು ನನ್ನ ಕುಟುಂಬದೊಂದಿಗೆ ಸಂತೋಷವಾಗಿದ್ದೇನೆ. ಈ ಹಿಂದೆ ನನಗೆ ಇಪ್ಪತ್ತೆರಡು ವರ್ಷವಾಗಿದ್ದಾಗ ಮದುವೆಯಾಗಿದ್ದೆ. ಆದರೆ ಅವನು ಮೊದಲ ದಿನವೇ ರಾತ್ರೋರಾತ್ರಿ ಪರಾರಿಯಾಗಿದ್ದ. ಅವನಿಗೆ ಅದಾಗಲೇ ಬೇರೊಬ್ಬರ ಜೊತೆ ಸಂಬಂಧವಿದ್ದರಿಂದ ಹಾಗೆ ಮಾಡಿದ್ದ. ಮನೆಯವರ ಒತ್ತಾಯಕ್ಕೆ ಮಣಿದು ಮದುವೆಯಾಗಿದ್ದ. ಆದರೆ ಮೋಸ ಮಾಡಬಾರದೆಂದು ವಿಚ್ಛೇದನ ನೀಡಿದ. ಆ ಬಳಿಕ ನನ್ನ ಜೀವನ ನರಕವಾಗಿ ಬಿಟ್ಟಿತು. ನಾನು ಕಷ್ಟದಲ್ಲಿ ಜೀವನ ಸಾಗಿಸುತ್ತಿದ್ದೆ. ಮೊದಲೇ ಇಪ್ಪತ್ತೆರಡು ವರ್ಷ ಕಾದಿದ್ದ ನನಗೆ ಇಂತಹ ಘಟನೆ ನಡೆಯುತ್ತದೆ ಎಂದು ಎನಿಸಿರಲಿಲ್ಲ. ಪ್ರತಿದಿನ ಬೇಜಾರು ಅನುಭವಿಸುತ್ತಿದ್ದೆ. ಸಾಯಂಕಾಲ ಮೈ ಬಿಸಿಯಾದಾಗ ತಣ್ಣೀರಿನಿಂದ ಶಾಂತಿ ಪಡೆಯುತ್ತಿದ್ದೆ. ಆದರೆ ಮನಸ್ಸಿನಲ್ಲಿ ಮತ್ತೊಮ್ಮೆ ಮದುವೆಯಾಗಬೇಕೆಂದು ಆಸೆಯಾಗುತ್ತಿತ್ತು. ಎಲ್ಲೆಡೆ ಹುಡುಕಾಟ ಶುರು ಮಾಡಿದ್ದೆ. ಆದರೆ ಸಂಬಂಧಗಳು ಆಸ್ತಿ ನೋಡಿ ಬರುತ್ತಿದ್ದರು. ಹೀಗಾಗಿ ಎಲ್ಲರನ್ನೂ ತಳ್ಳಿಬಿಟ್ಟೆ. ಮನೆ ಬಿಟ್ಟು ಹೊರಗೆ ಹೋದಾಗ ಸಂಬಂಧಿಕರು, ಸ್ನೇಹಿತರು ಒಂದೇ ಪ್ರಶ್ನೆ ಕೇಳುತ್ತಿದ್ದರು. ಅವರಿಗೆ ಉತ್ತರ ಕೊಡುವುದೇ ನನಗೆ ಸವಾಲಾಗಿತ್ತು. ಕೊನೆಗೆ ಈ ಸಂಕಟಕ್ಕೆ ಪೂರ್ಣವಿರಾಮ ಕೊಡಬೇಕೆಂದು ನಿರ್ಧರಿಸಿ ನಾನು ಆನ್ಲೈನಿನಲ್ಲಿ ಒಂದು ಮ್ಯಾಟ್ರಿಮೋನಿ ಸೈಟ್ನಲ್ಲಿ ಹೆಸರು ದಾಖಲಿಸಿದ್ದೆ. ಅಲ್ಲಿ ದಿನೇಶ್ ಎಂಬವನ ಪರಿಚಯವಾಯಿತು. ನೋಡುವುದಕ್ಕೆ ಚೆನ್ನಾಗಿದ್ದ. ಅವನ ಕಥೆಯೂ ವಿಚಿತ್ರವಾಗಿತ್ತು. ಅವನ ಮದುವೆಯು ನಾಲ್ಕೇ ದಿನಗಳಲ್ಲಿ ಮುರಿದು ಬಿದ್ದಿತ್ತು. ಹೀಗೆ ನಾವು ಪರಿಚಿತರಾದ ನಂತರ ಪ್ರತಿದಿನ ಚಾಟ್, ಫೋನ್, ಮಾತು ಎಲ್ಲವೂ ನಡೆಯುತ್ತಿತ್ತು. ನಮ್ಮ ಸ್ನೇಹ ಗಟ್ಟಿಯಾಗಿ ಬೆಳೆದಿತ್ತು. ಅನೇಕ ದಿನಗಳು ಹೀಗೆ ಸಾಗಿದವು. ನಂತರ ಪರಸ್ಪರ ಭೇಟಿಯಾಗಲು ಆರಂಭಿಸಿದ್ದೆವು. ಕೊನೆಗೆ ಮನಸ್ಸಿನ ಆಲೋಚನೆ ಹಂಚಿಕೊಂಡಾಗ ನಮಗೆ ಸಂತೋಷವಾಯಿತು. ಮನೆಗೂ ಹೇಳಿದ್ದೆವು. ಅವರು ಸಂತೋಷಪಟ್ಟರು. ನಾನು ನನ್ನ ಜಾತಕವನ್ನು ದಿನೇಶ್ಗೆ ಕಳಿಸಿದ್ದೆ. ಆದರೆ ಎರಡು ದಿನ ಅವನಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಫೋನ್ ಮಾಡಿದಾಗ ಎತ್ತಲಿಲ್ಲ. ಸಂಜೆ ಪ್ರಯತ್ನಿಸಿದರೂ ಫಲಿತಾಂಶವಿಲ್ಲ. ಕೊನೆಗೆ ಬೇಜಾರಾಗಿದ್ದೆ. ಎರಡು ದಿನದ ನಂತರ ಆತನೇ ಕರೆ ಮಾಡಿದ. ನನಗೆ ಭರವಸೆ ಮೂಡಿತು. ಆದರೆ ಅವನು ಹೇಳಿದ ಸುದ್ದಿ ಶಾಕ್ ನೀಡಿತು. ಜಾತಕ ನೋಡಿ ನೀನು ನನಗಿಂತ ಎರಡು ವರ್ಷ ಸೀನಿಯರ್ ಎಂದು ತಿಳಿದಿದ್ದೆ. ಅವನ ಮನೆಯಲ್ಲಿ ಯಾರೂ ಒಪ್ಪುತ್ತಿಲ್ಲ ಎಂದನು. ನಾನು ಕಂಗಾಲಾದೆ. ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಸ್ವಲ್ಪ ಬೇಜಾರು ಆಯಿತು. ನನ್ನ ಹಣೆಬರಹವೇ ಇಷ್ಟು ಎಂದುಕೊಂಡೆ. ಕೊನೆಗೆ ಅವನು ಸಹಜವಾಗಿ ಗೆಳೆಯರಾಗಿ ಉಳಿಯೋಣ ಎಂದಾಗ ಸಮ್ಮತಿಸಿದೆ. ಮನೆಗೂ ಹೇಳಿದರೆ ಅವರು ಮತ್ತೆ ಹುಡುಕಿ ಕೊಡೋಣ ಎಂದರು. ಆದರೂ ದಿನೇಶನ್ನು ಭೇಟಿ ಮಾಡುತ್ತಾ ಇದ್ದೆ. ಒಂದು ದಿನ ಹೋಟೆಲ್ನಲ್ಲಿ ಅವನ ಜೊತೆ ಅವನ ಸ್ನೇಹಿತ ಇದ್ದ. ಅವನು ಹೋಗಿದ ಬಳಿಕ ದಿನೇಶ್ ಅವನ ಬಗ್ಗೆ ಹೇಳಲು ಶುರು ಮಾಡಿದ. ಆತ ಸಹೋದ್ಯೋಗಿ. ಮನೆಯ ಸಮಸ್ಯೆಯಿಂದ ಮದುವೆಯಾಗದೆ ಉಳಿದಿದ್ದ, ಗೌರವಸ್ತು ಕುಟುಂಬ. ಆತ ಇನ್ನೂ ಒಂಟಿಗನೇ ಇದ್ದ.
ದಿನೇಶ್ ಹೇಳಿದ, ನೀನು ಒಪ್ಪಿದರೆ ಅವನ ಜೊತೆ ಮಾತಾಡ್ತೇನೆ ಎಂದು. ನನಗೆ ಗೊಂದಲವಾಯಿತು. ಎರಡು ದಿನದ ನಂತರ ಸರಿ ಅಂತ ಒಪ್ಪಿಕೊಂಡೆ. ಕೊನೆಗೂ ಅವನ ಜೊತೆ ನನ್ನ ಎರಡನೇ ಮದುವೆ ಯಶಸ್ವಿಯಾಯಿತು. ನನ್ನ ಸಂತೋಷಕ್ಕೆ ಪರವೇ ಇರಲಿಲ್ಲ. ಆದರೆ ಎಲ್ಲವೂ ಮುಗಿದು ಹೋಯಿತು ಎಂದರೆ ಬಿರುಗಾಳಿ ಅಂತ. ಒಂದು ಸುದ್ದಿ ನನ್ನನ್ನು ಗಾಬರಿಯಾಗಿಸಿತು. ಅದೇನು ಎಂದರೆ, ಮೊದಲ ದಿನ ಅವನಿಗೆ ಮುಂದುವರೆಯೋಕೆ ಪ್ರಯತ್ನಪಟ್ಟರು, ಅವನಿಗೆ ಆಗಲಿಲ್ಲ. ಆಮೇಲೆ ಅವನು ಕ್ಷಮಿಸಿ ಅಂತ ಹೇಳಿ ತನ್ನ ಪಾಡಿಗೆ ತಾನು ರೆಸ್ಟ್ ಮಾಡಿದ. ನನಗೆ ಅಳು ಬಂದುಬಿಟ್ಟಿತ್ತು. ಅಯ್ಯೋ ಕರ್ಮವೇ ಏನು, ನನ್ನ ಜೀವನ ಇದೇನಾಗಿದೆ ಎಂದು ನನಗೆ ಸಿಟ್ಟು ಬಂದಿತ್ತು. ಕೊನೆಗೆ ನಾನು ದೇವರು ಕೊಟ್ಟ ಬೆರಳು ಬಳಸಿ ರೆಸ್ಟ್ ಮಾಡಿದೆ. ಕೆಲವು ತಿಂಗಳು ಹೀಗೆ ನಡೆಯಿತು. ಅವನು ನನ್ನ ಹತ್ತಿರವೇ ಬರಲಿಲ್ಲ. ಆದರೆ ಮನೆಯಲ್ಲಿ ಮಾತ್ರ ಆಗಾಗ ಖುಷಿ ಸುದ್ದಿ ಏನಾದರೂ ಇದೆಯಾ, ಯಾಕೆ ಇಷ್ಟೊಂದು ಲೇಟ್ ಅಂತ ಕೇಳುತ್ತಿದ್ದರು. ನಿಜ ಹೇಳುವುದೇ ಆಗಿರಲಿಲ್ಲ. ಒಂದು ದಿನ ಇವರು ಮಾತಾಡಿಕೊಂಡು ವೈದ್ಯರ ಬಳಿ ಹೋದಾಗ ಕೆಲವು ಟೆಸ್ಟ್ ಮಾಡಿದ ಮೇಲೆ ನನಗೆ ಗೊತ್ತಾಯಿತು ಇವರಿಗೆ ಶಕ್ತಿ ಕಡಿಮೆ ಎಂದು. ಹಾಗಾಗಿ ಹಾಗೆ ಮಾಡುತ್ತಿದ್ದರು. ಅವರ ಆರೋಗ್ಯ ಸಮಸ್ಯೆ ಅವರಿಗೆ ಅಡ್ಡಿಯಾಗಿದೆ ಎಂದು ಕೇಳಿ ನನಗೆ ಶಾಕ್ ಆಯಿತು. ಕೊನೆಗೆ ಪರಿಹಾರ ಏನು, ಎಷ್ಟು ದುಡ್ಡು ಖರ್ಚಾದರೂ ಕೊಡುವೆ ಎಂದೆ. ವೈದ್ಯರು ಆಲೋಚಿಸಿ ನೋಡೋಣ, ನನಗೂ ಗ್ಯಾರಂಟಿ ಇಲ್ಲ ಎಂದಾಗ ನನಗೆ ದಿಕ್ಕೇ ತೋಚಲಿಲ್ಲ. ಹೀಗೆ ಮನೆಗೆ ಬಂದು ಕಣ್ಣೀರು ಒರೆಸಿಕೊಂಡೆ. ಮುಖ ಸಪ್ಪೆಯಾಗಿತು. ಇವರು ಫೋನ್ ಮಾಡಿ ಕೇಳಿದಾಗ ಏನು ಹೇಳುವುದು ಗೊತ್ತಾಗಲಿಲ್ಲ. ಮನೆಯಲ್ಲಿ ಕೂಡ ಎಲ್ಲರೂ ಕೇಳಿದಾಗ ಸರಿಯಾಗಿದೆ ಅಂತ ಸುಳ್ಳು ಹೇಳಿ ಒಳಗೆ ಹೋದೆ. ನಂತರ ಎಷ್ಟೊತ್ತಿನವರೆಗೆ ಅಳುತ್ತಿದೆ. ಕೊನೆಗೆ ಬೇರೆಯವರ ಸಲಹೆ ಕೇಳಿದಾಗ ಅವರು ಹೆದರಬೇಡ, ನಲವತ್ತರವರೆಗೂ ಚಾನ್ಸ್ ಇದೆ ಎಂದರು. ಸ್ವಲ್ಪ ಸಮಾಧಾನವಾಯಿತು. ಹೀಗೆ ವರ್ಷಗಳು ಕಳೆಯುತ್ತಿದ್ದವು. ನಮ್ಮ ಮನೆಯಲ್ಲಿ ಗೃಹ ಪ್ರವೇಶ ಇದ್ದಾಗ ನನ್ನ ಮಾಜಿ ಗೆಳೆಯ ದಾಗೇಶ್ ಬಂದಿದ್ದ. ಅವನನ್ನು ನೋಡಿ ನನಗೆ ಸಿಟ್ಟು ಬಂದಿತು. ಏಕೆಂದರೆ ಅವನ ಜೊತೆ ಇದ್ದಿದ್ದರೆ ಜೀವನ ಸುಲಭವಾಗಿರುತ್ತಿತ್ತು. ಇವಾಗ ಇದೊಂದು ಕಷ್ಟದ ಜೀವನ ಎನಿಸಿತು. ಅವನು ನನ್ನ ಮುಖ ನೋಡಿ ಯಾಕೆ ಬೇಜಾರಾಗಿದ್ದೀಯಾ ಅಂತ ಕೇಳಿದ. ನಾನು ಏನಿಲ್ಲ, ಚೆನ್ನಾಗಿದ್ದೀನಿ ಎಂದೆ. ಅವನು ಸುಳ್ಳು ಹೇಳುತ್ತಿದ್ದೀ ಎಂದು ಹೇಳಿದರು. ನಾನು ಸುಸ್ತಾಗಿದೆ ಅಷ್ಟೇ ಅಂತ ತಪ್ಪಿಸಿಕೊಂಡೆ. ಅವನು ಸರಿ ಎಂದ. ನಮ್ಮ ಹೊಸ ಮನೆ ಅವನ ಏರಿಯಾದಲ್ಲೇ ಇದ್ದುದರಿಂದ ಆಗಾಗ ಮನೆಗೆ ಬಂದು ಹೋಗುತ್ತಿದ್ದ. ಮತ್ತೆ ನಮ್ಮ ನಡುವೆ ಗೆಳೆತನ ಬೆಳೆದಿತ್ತು. ಒಂದು ದಿನ ನಾನು ಅವನ ಮನೆಗೆ ಹೋದಾಗ ಯಾರೂ ಇರಲಿಲ್ಲ. ಅವನು ಗೃಹ ಪ್ರವೇಶದ ವೇಳೆ ಎಲ್ಲರೂ ಹೊಸ ಸದಸ್ಯನಿಗಾಗಿ ಕಾಯ್ತಿದ್ದರು. ಆದರೆ ನೀನು ಯಾಕೆ ಸುಮ್ಮನಾಗಿದ್ದೆ ಎಂದು ಕೇಳಿದ. ಮನೆಲ್ಲರೂ ಮಾತಾಡಿದ್ದಾರೆ ಎಂದ. ಆಗ ನಾನು ಅದು ನಮ್ಮ ಕೈಯಲ್ಲಿಲ್ಲ ಎಂದೆ. ಅವನು ವೈದ್ಯರ ಬಳಿ ಹೋಗಿ ಬಂದ ಮೇಲೆ ನೀನು ಒಂಥರ ಆಗಿದ್ದೀಯಾ ಅಂತೆ ಎಂದಾಗ ನನಗೆ ಅಳು ಬಂದು ಕೊನೆಗೆ ಎಲ್ಲವನ್ನೂ ಹೇಳಿದೆ. ಅವನು ಶಾಕ್ ಆಯಿತು. ಮಾತಿಲ್ಲದೆ ಇದ್ದ. ಆಗ ನನಗೆ ಅವನ ಜೊತೆ ಕಳೆದ ನೆನಪುಗಳು, ಸಿನಿಮಾ, ಪಾರ್ಕ್ ಎಲ್ಲವೂ ನೆನಪಾಗಿದವು. ನನಗೆ ಅವನ ಸಹಾಯ ಬೇಕೆಂದಿತ್ತು. ಆದರೆ ಹೇಳಲು ಧೈರ್ಯವಾಗಲಿಲ್ಲ. ಗೆಳೆತನ ಹಾಳಾದರೆ ಎಂತೆಂದು. ಆದರೂ ಮನಸ್ಸು ಹೀಗೆ ಕಾಡುತ್ತಿತ್ತು. ಹೇಗಾದರೂ ಅವನ ಸಹಾಯ ಬೇಕೆಂದಿತ್ತು. ಅವನು ಕೂತಿದ್ದಾಗ ನಾನು ಭುಜಕ್ಕೆ ತಲೆ ಇಟ್ಟು ಮಾತನಾಡಿದೆ. ಒಂದು ಹೆಜ್ಜೆ ಮುಂದೆ ಹೋಗಲು ಯತ್ನಿಸಿದೆ. ಆಗ ಅವನು ಬಿಡು, ಇದು ತಪ್ಪು ಎಂದ.
ನಾನು ನನಗೂ ಸಮಸ್ಯೆ ಇದೆ ಒಂದೇ ಸಲ ಎಂದು ಅಡ್ಡಹಾಕದೆ ಶುರು ಮಾಡಿದೆವು. ಆದರೆ ಮತ್ತೆ ದಿನ ನನಗೆ ಪಶ್ಚಾತ್ತಾಪವಾಯಿತು. ನಾನು ನನ್ನ ಮೇಲೆ ದ್ರೋಹ ಮಾಡಿದೆ ಎನ್ನಿಸಿತು. ಅವನು ಒಳ್ಳೆಯವನು, ಮೋಸ ಮಾಡಿದೆ ಎಂಬ ಬೇಜಾರಾಯಿತು. ಇನ್ನು ಮುಂದೆ ಹೀಗೆ ಮಾಡಲ್ಲ ಎಂದು ನಿರ್ಧರಿಸಿದೆ. ಅದೊಂದು ಕೆಟ್ಟ ಕನಸು ಎಂದು ಮರೆತುಬಿಟ್ಟೆ. ಮತ್ತೆ ನನ್ನ ಗಂಡನ ಜೊತೆ ಜೀವನ ಸಾಗಿಸುತ್ತಿದ್ದೆ. ಗೆಳೆಯರೇ, ಏನೋ ಮಾಡಲು ಹೋಗಿ ಏನೋ ನಡೆಯುತ್ತದೆ. ನಿಜ ಜೀವನದಲ್ಲಿ ಈ ರೀತಿ ತಪ್ಪು ದಾರಿಯಲ್ಲಿ ನಡೆಯಬಾರದು. ಇವು ಕಲ್ಪಿತ ಕತೆಗಳು ಮಾತ್ರ. ನಿಜ ಜೀವನದಲ್ಲಿ ಮಾಡಿದ್ದರೆ ಜೀವನ ಹಾಳಾಗುತ್ತದೆ. ಇಂತಹ ಕತೆಗಳನ್ನು ಸ್ಫೂರ್ತಿಗಾಗಿ ತೆಗೆದುಕೊಳ್ಳಬಾರದು. ನ್ಯಾಯಯುತವಾಗಿ ಸಮಾಜದ ಮತ್ತು ದೇಶದ ಕಾನೂನು ಪಾಲಿಸಿ ಬದುಕಬೇಕು. ತಪ್ಪುಗಳನ್ನು ಮಾಡದೆ ಎಚ್ಚರಿಕೆಯಿಂದ ಇರಬೇಕು. ಬದುಕನ್ನು ಹಸನಾಗಿಸುವ ಉತ್ತಮ ಕತೆಗಳನ್ನು ಓದಿ ಸ್ಫೂರ್ತಿಯನ್ನು ಪಡೆಯಬೇಕು. ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು. ಗೆಳೆಯರೇ, ಕತೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.